ಈ ಊರಿನ ಪಾಳ್ಯಗಾರ, ಜನಗಳ ನೆಚ್ಚಿನ ನಾಯಕ.
ಈ ಸೀಮೆಗೆ ಶಿವ ನೀಡಿದ ವರವೋ ಈ ಊರಿ.
ಶ್ರೀ ಗಿರಿಮಲ್ಲಪ್ಪ ಉಪ್ಪಾರ್ ಸಬ್ ಇನ್ಸ್ಪೆಕ್ಟರ್ ಕಾನೂನು ಮತ್ತು ಸುವ್ಯವಸ್ಥೆ ಅಥಣಿ. ಅಪರಾಧಗಳ ತನಿಖೆ, ಸಾಕ್ಷ್ಯಗಳ ಸಂಗ್ರಹ, ಅಪರಾಧಿಗಳನ್ನು ಬಂಧಿಸುವಲ್ಲಿ ಮತ್ತು ಪ್ರಕರಣಗಳನ್ನು ನ್ಯಾಯಾಲಯಕ್ಕೆ ಸಲ್ಲಿಸುವುದು ಹೀಗೆ ಮುಂತಾದ ಕೆಲಸಗಳನ್ನು ನಿರ್ವಹಿಸುವಲ್ಲಿ ಯಶಸ್ವಿಯಾದ ಅಥಣಿ ಪೊಲೀಸ್ ಠಾಣೆಯ ಅಧಿಕಾರಿ ಗಿರಿಮಲ್ಲಪ್ಪ ಉಪ್ಪಾರ್ ಒಬ್ಬರು ಮೊದಲ ಅಧಿಕಾರಿಯಾಗಿದ್ದಾರೆ. ಪೊಲೀಸ್ ಠಾಣೆಗಳಲ್ಲಿ ಗಸ್ತು, ಸಾರ್ವಜನಿಕರ ಶಾಂತಿ ಮತ್ತು ಸುವ್ಯವಸ್ಥೆ ಕಾಪಾಡುವುದು, ಅಪರಾಧಗಳನ್ನು ತಡೆಗಟ್ಟುವುದು ಮುಂತಾದ ಕೆಲಸಗಳನ್ನು ಮಾಡ್ತಾ ನಿಯಮ ಪಾಲನೆ, ಕಾನೂನು ಮತ್ತು ನಿಯಮಗಳನ್ನು ಜಾರಿಗೊಳಿಸುವಲ್ಲಿ ಮೊದಲಿಗರು ನಮ್ಮ ಉಪ್ಪಾರ್ ಸರ್ ಅವರು. ಹಿರಿಯ ಅಧಿಕಾರಿಗಳಿಗೆ ಸಹಾಯಕರಾಗಿ ಕಾರ್ಯನಿರ್ವಹಿಸ್ತಾ ಅವರು ಪೊಲೀಸ್ ಠಾಣೆಗಳಲ್ಲಿ ಕೆಲವು ಉಸ್ತುವಾರಿ ಮತ್ತು ಆಡಳಿತಾತ್ಮಕ ಕೆಲಸಗಳನ್ನು ಸಹ ಮಾಡ್ತಾ ಇದ್ದಾರೆ. ಸಬ್ ಇನ್ಸ್ಪೆಕ್ಟರ್ ಶ್ರೇಣಿಯ ಮೊದಲಿಗರು ಇವರು. ಪೊಲೀಸ್ ಪಡೆಗೆ ಒಂದು ಪ್ರಮುಖ ಶ್ರೇಣಿಯಾಗಿ ಇಂದು ಸಮಾಜದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡಲು ಮತ್ತು ಅಪರಾಧಗಳನ್ನು ತಡೆಗಟ್ಟಲು ಸಹಾಯ ಮಾಡುತ್ತೆ. ಈ ಶ್ರೇಣಿಯು ಪೊಲೀಸ್ ವ್ಯವಸ್ಥೆಯಲ್ಲಿ ಒಂದು ಪ್ರಮುಖ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಅವರು ಬೇರೆ ಸ್ಟೇಷನ್ನಿಂದ ಅಥಣಿ ಪೊಲೀಸ್ ಸ್ಟೇಷನ್ಗೆ ವರ್ಗಾವಣೆಯಾಗಿ ಬಂದಾಗ ಮೊದಲು ಭೇದಿಸಿದ್ದು ಮಕ್ಕಳ ಕಿಡ್ನ್ಯಾಪ್ ಆ, ಒಂದು ಕೇಸನ್ನು, ಮಕ್ಕಳ ಕಳ್ಳರನ್ನ ಹಿಡಿದು ಯಶಸ್ವಿಯಾಗಿದ್ದರು ಪೊಲೀಸ್ ಅಧಿಕಾರಿ. ನಂತರ ಹಲವಾರು ಮರ್ಡರ್ ಕೇಸ್ಗಳನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾದರು. ಅಥಣಿಯ ನಾಗರಿಕರಿಗೆ ಒಬ್ಬ ಒಳ್ಳೆಯ ದಕ್ಷ ಅಧಿಕಾರಿಯಾಗಿದ್ದಾರೆ. ಇವರು ಹುಟ್ಟಿದ ಊರು ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಜಗದಾಳ ಗ್ರಾಮದಲ್ಲಿ ಆ, ಜುಲೈ ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಜನಿಸಿದರು. ಇವರು ಸದ್ಯ ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇನ್ನು ಪೊಲೀಸ್ ಸ್ಟೇಷನ್ಗೆ ನಾಗರಿಕರು ಬಂದರೆ ಅವರ ಜೀವ ಮತ್ತು ಆಸ್ತಿಯನ್ನು ರಕ್ಷಣೆ ಮಾಡುವುದು, ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡುವುದು, ಅಪರಾಧಗಳನ್ನು ತಡೆಗಟ್ಟುವಿಕೆ ಮತ್ತು ತನಿಖೆ ಮಾಡಿ ಅವರಿಗೆ ನ್ಯಾಯ ಒದಗಿಸುವಂಥ ಕಾರ್ಯವನ್ನು ಮಾಡಿ ಜೀವ ಮತ್ತು ಆಸ್ತಿ ರಕ್ಷಣೆ, ಅಪರಾಧಗಳಿಂದ ನಾಗರಿಕರ ಜೀವ ಮತ್ತು ಆಸ್ತಿಯನ್ನು ರಕ್ಷಣೆ ಮಾಡಿದ್ದಾರೆ. ಜನಸಂದಣಿ ನಿರ್ವಹಣೆಯನ್ನು, ಸಾರ್ವಜನಿಕ ಸಭೆಗಳನ್ನು, ಪ್ರತಿಭಟನೆಗಳನ್ನು ಮುಂತಾದವುಗಳಲ್ಲಿ ಜನಸಂದಣಿಯನ್ನು ನಿಯಂತ್ರಿಸಿದ್ದಾರೆ. ಇನ್ನು ಸಾರ್ವಜನಿಕರಿಗೆ ಭದ್ರತೆ ಕೂಡ ಒದಗಿಸಿದ್ದಾರೆ. ಸಾರ್ವಜನಿಕ ಸ್ಥಳಗಳಲ್ಲಿ ಭದ್ರತೆಯನ್ನು ಒದಗಿಸುವುದು, ತುರ್ತು ಪರಿಸ್ಥಿತಿ, ಅಗ್ನಿಶಾಮಕ ಮತ್ತು ವೈದ್ಯಕೀಯ ತುರ್ತು ಪರಿಸ್ಥಿತಿಗಳಲ್ಲಿ ನಾಗರಿಕರ ಸ ನಾಗರಿಕರಿಗೆ ಸಹಾಯ ಮಾಡುವುದು, ಕಾಣೆಯಾದ ವ್ಯಕ್ತಿಗಳ ಹುಡುಕಾಟ, ಕಾಣೆಯಾದ ವ್ಯಕ್ತಿಗಳನ್ನು ಹುಡುಕಿ ಅವರ ಕುಟುಂಬಗಳಿಗೆ ತಲುಪಿಸುವಂಥ ಕೆಲಸ, ಇನ್ನು ಕಳೆದು ಹೋದ ಆಸ್ತಿಯನ್ನು ಪತ್ತೆ ಹಚ್ಚುವುದು, ಇನ್ನು ಕಳೆದು ಹೋದ ಆಸ್ತಿಯನ್ನು ಹುಡುಕಿ ಮಾಲೀಕರಿಗೆ ತಲುಪಿಸುವುದು, ಇನ್ನು ಸಾರ್ವಜನಿಕ ಸಮಸ್ಯೆಗೆ ಸಂಬಂಧಿಸಿದ ಇತರ ಕರ್ತವ್ಯಗಳು ಇವರು ಮಾಡಿದ್ದಾರೆ ಅಂತ ಸಾರ್ವಜನಿಕರು ತಮ್ಮ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಇವರ ಮುಂದಿನ ಭವಿಷ್ಯ ಹೀಗೆ ಉಜ್ವಲವಾಗಲಿ, ಇನ್ನೂ ಹೆಚ್ಚಿನ ಸ್ಥಾನಮಾನ ಇವರಿಗೆ ಸಿಗುವಂತಾಗಲಿ, ಆ ದೇವರು ಇವರಿಗೆ ಒಳ್ಳೆಯ ಆಯುರ ಆರೋಗ್ಯವನ್ನು ನೀಡಲಿ ಅನ್ನುವುದು ನಮ್ಮ ಎ ಟಿ ನ್ಯೂಸ್ ಕನ್ನಡದ ಆಶಯವಾಗಿದೆ.
हर करम करेंगे, हर करम अपना करेंगे, ऐ वतन तेरे लिए दिल दिया।
ಇದು ಒಂದ್ ನಿಮಿಷ ತಡಿ.